ಪ್ರಿಯ ವೀಕ್ಷಕರೇ, ನಮಸ್ಕಾರ. ದಿನದ ಎಲ್ಲ ಪ್ರಮುಖ ಸುದ್ದಿಗಳನ್ನು ಹೊತ್ತು ತರುವಂತಹ Naranja ಎಕ್ಸ್‌ಪ್ರೆಸ್ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ MP Mudale. ಬಂಧುಗಳೇ, ಇವತ್ತಿನ ಈ ಒಂದು ವಿಶೇಷವಾದಂತಹ ಕಾರ್ಯಕ್ರಮದಲ್ಲಿ ಕ್ಯಾನ್ಸರ್ ಪೀಡಿತ ರೋಗಕ್ಕೆ ತುತ್ತಾಗಿರ್ತಕ್ಕಂಥ ರಮೇಶ್ ಖಂಡ್ರೆ ಅವರನ್ನ ನಾವು ಇವತ್ತು ನಿಮ್ಮೊಂದಿಗೆ ಪರಿಚಯ ಮಾಡ್ಕೊಂಡು ಬಂದಿದ್ದೀವಿ. ಪಾಪ ಈ ಬಡಪಾಯಿ ರಮೇಶ್ ಖಂಡ್ರೆ, ರಮೇಶ್ ಸೂರ್ಯವಂಶಿ ಅಂತ ಕರೀತಾರೆ. ಅದರಲ್ಲಿ ಫೇಮಸ್ ಆಗಿರೋದು ಆ ಕರ್ಕೇಳ ಗ್ರಾಮದಲ್ಲಿ ರಮೇಶ್ ಖಂಡ್ರೆ ಅಂತಲೇ. ಮೂಲತಃ ಇವರು ಕರ್ಕೇಳ ಗ್ರಾಮದವರೇ. ಅಲ್ಲಿ ಸುಮಾರು ದಿನಗಳಿಂದ ಅಲ್ಲಿ ಸುಮಾರು 52 ವರ್ಷ ಅವರ ವಯಸ್ಸು. ಇವತ್ತು ಅವರಿಗೆ ಮೂರು ಮಕ್ಕಳಿದ್ದಾರೆ, ಅವರ ಹೆಂಡತಿಯರಿದ್ದಾರೆ. ಅವರು ತುಂಬಾ ಕಡುಬಡತನದಲ್ಲಿ ತಮ್ಮ ಕೆಲಸಗಳನ್ನು ನಿರ್ವಹಿಸ್ಕೊಂಡು ಬರ್ತಾ ಇದ್ದಾರೆ. ಅವರಿಗೆ ಇವತ್ತು ಕ್ಯಾನ್ಸರ್ ರೋಗ ಪೀಡಿತರಾಗಿದ್ದಾರೆ. ದಯವಿಟ್ಟು ನಾನು ಯಾಕೆ ಈ ವಿಷಯನ ನಿಮ್ಮ ಮುಂದೆ ತರ್ತಾ ಇದ್ದೀನಿ ಅಂತಂದ್ರೆ, ಔರಾದ್ ಕ್ಷೇತ್ರದ ಶಾಸಕರು, ಮಾಜಿ ಸಚಿವರಾಗಿರ್ತಕ್ಕಂಥ ಪ್ರಭು ಚವ್ಹಾಣ್ ಅವರೇ, ನಿಮ್ಮ ಬಹಳಷ್ಟು ಪ್ರೀತಿ ವಿಶ್ವಾಸ ಎಲ್ಲರಲ್ಲಿ ಕಂಡಿದ್ದೇವೆ. ನಿಮ್ಮಿಂದ ಕಾರ್ಯಕರ್ತರು ಕೂಡ ಬಹಳಷ್ಟು ಹೆಲ್ಪ್ ಆಗಿದೆ. ದಯವಿಟ್ಟು ಈ ಒಂದು ಸುದ್ದಿವಾಹಿನಿಯ ಮೂಲಕ ತಮ್ಮಲ್ಲಿ ಕಳಕಳಿಯ ವಿನಂತಿ ಮಾಡ್ಕೊಳ್ಳೋದೇ ನಮ್ಮ ಅಂದ್ರೆ, ರಮೇಶ್ ಕರ್ಕ್ಯಾಳ ಅಂತಕ್ಕಂಥ ವ್ಯಕ್ತಿ ಅಲ್ಲಿ ತುಂಬಾ ಈ ಗ್ರಾಮದಲ್ಲಿ ಬಡವರಾಗಿದ್ದಾರೆ. ಅವರಿಗೆ ಕ್ಯಾನ್ಸರ್ ಪೀಡಿತ ರೋಗವಾಗಿದೆ. ಆದ್ರಿಂದ ರಮೇಶ್ ಮಾಣಿಕ್ ಸೂರ್ಯವಂಶಿ ಇವರಿಗೆ ರಮೇಶ್ ಖಂಡ್ರೆ ಅಂತ ಕೂಡ ಕರೀತಾರೆ. ಇವರು ರಮೇಶ್ ಖಂಡ್ರೆ ಅಂತ ಪ್ರಚಾರ ಆಗಿದ್ದಂತವರು. ದಯವಿಟ್ಟು ಇವರಿಗೆ ಕ್ಯಾನ್ಸರ್ ರೋಗದಿಂದ ಪೀಡಿತರಾಗಿದ್ದರಿಂದ ಇವರ ಹತ್ರ ಹಣ ಇಲ್ಲ, ದುಡ್ಡಿಲ್ಲ. ಇವರು ಕರ್ಕ್ಯಾಳದಿಂದ ಬೀದರ್ ಬರುವ ಕೂಡ ಅಲ್ಲಿ ಇಲ್ಲಿ ಯಾರ್ದೋ ಕಡೆಯಿಂದ ಸಹಾಯ ಪಡೆದುಕೊಂಡು ಬರ್ಬೇಕಂತ ಪರಿಸ್ಥಿತಿ ಎದುರಾಗಿತ್ತು. ಇವತ್ತು ನಮ್ಮ ನಾರಂಜ ಸ್ಟುಡಿಯೋದಾಗೆ ಅವರು ಬಂದಿದ್ದಾರೆ. ದಯವಿಟ್ಟು ಮಾನ್ಯ ಪ್ರಭು ಚವ್ಹಾಣ್ ಅವರಲ್ಲಿ ನಾವು ಪದೇ ಪದೇ ವಿನಂತಿ ಮಾಡ್ಕೊಳ್ತಾ ಇದೀವಿ. ಸುಮಾರು ಜನರಿಗೆ ತಾವು ಸಹಾಯ ಸಹಕಾರ ಮಾಡಿದಂತ ನಿಮ್ಮ ಕೈ ಈ ಬಡವರಿಗೆ ಒಂದಷ್ಟು ನಿಮ್ಮಿಂದ ಹೆಲ್ಪ್ ಆಗಲಿ ಎಂಬ ಕಾರಣಕ್ಕಾಗಿ ಈ ಸುದ್ದಿಗಳನ್ನು ನಾವು ಮಾಡ್ತಾ ಇದ್ದೀವಿ. ದಯವಿಟ್ಟು ಯಾರಾದರೂ ನೀವು ಈ ಸುದ್ದಿಗಳನ್ನು ನೋಡಿದ್ರೆ, ನೋಡ್ತಾ ಇದ್ರೆ ದಯವಿಟ್ಟು ಇನ್ನೊಬ್ಬರಿಗೆ ಫಾರ್ವರ್ಡ್ ಮಾಡಿ. ಯಾರಿಂದ ಸಹಾಯ ಆಗುತ್ತದೆ ಅಂತಕ್ಕಂಥ ಪ್ರಶ್ನೆ ಇವತ್ತು ನಿಮ್ಮಿಂದ ನಾವು ಪಡೆದುಕೊಳ್ಳಬೇಕಾಗಿದೆ. ಯಾಕಂದ್ರೆ ಎಲ್ಲೋ ಒಂದ್ ಕಡೆ ದೇವಸ್ಥಾನಕ್ಕೆ ಹೋಗಿ ಹುಂಡಿಯಲ್ಲಿ ಸಾಕಷ್ಟು ದುಡ್ಡು ಹಾಕಿದ್ರು ಕೂಡ ಏನು ಪ್ರಯೋಜನ ಆಗ್ತಾ ಇಲ್ಲ. ಕನಿಷ್ಠ ಪಕ್ಷ ಒಂದು ಜೀವ ಆದ್ರೂ ಉಳಿಯುತ್ತೆ. ಈ ಮನುಷ್ಯನಿಗೆ ಒಂದಿಷ್ಟು ಜೀವಕ್ಕಾದ್ರೂ ಬೆಲೆ ಕೊಡೋಣ. ದಯವಿಟ್ಟು ಗೂಗಲ್ ಪೇ ಮತ್ತು ವಾಟ್ಸ್ಆಪ್ ಹಾಗೂ ಇನ್ನಿತರ ಅಕೌಂಟ್ ನಂಬರ್ ಕೂಡ ನಾವು ಈ ಡಿಸ್ಪ್ಲೇ ಮೇಲೆ ನಿಮಗೆ ತೋರಿಸ್ತೀವಿ. ದಯವಿಟ್ಟು ಅವರ ರಮೇಶ್ ಸೂರ್ಯವಂಶಿ ಮತ್ತು ರಮೇಶ್ ಖಂಡ್ರೆ ಅವರಿಗೆ ತಮ್ಮ ನೆರವಾಗಬೇಕೆಂಬ ನಿಟ್ಟಿನಲ್ಲಿ Naranja ಎಕ್ಸ್‌ಪ್ರೆಸ್ ಕೂಡ ಒಂದಿಷ್ಟು ಕೈ ಜೋಡಿಸಿದೆ. ಮಾನ್ಯ ಸಚಿವರಲ್ಲಿ ಮನವಿ ಮಾಡ್ಕೊಳ್ತಾ ಇದೀವಿ. ಬೀದರ್ ಜಿಲ್ಲೆಯ ಎಲ್ಲ ರಾಜಕಾರಣಿಗಳಲ್ಲಿ ಕೂಡ ಒಂದಿಷ್ಟು ನಾವು ಮನವಿ ಮಾಡ್ಕೊಳ್ತಾ ಇದೀವಿ. ಇಂಥ ಬಡವರಿಗೆ ಈ ತರದ ದೊಡ್ಡ ದೊಡ್ಡ ಕ್ಯಾನ್ಸರ್ ಅಂತ ರೋಗಗಳು ಬಂದ್ರೆ ಅದು ದೊಡ್ಡ ಆಸ್ಪತ್ರೆಗೆ ಹೋಗಿ ಅಲ್ಲಿ ಟ್ರೀಟ್ಮೆಂಟ್ ತಗೊಳ್ಬೇಕು, ಇವ್ರ ಕಡೆ ದುಡ್ಡಿಲ್ಲ. ಅಂತ ಪರಿಸ್ಥಿತಿಯಲ್ಲಿ ಇವರು ಇವತ್ತು ಬಹಳಷ್ಟು ತೊಂದರೆಗಳಿಗೀಡಾಗಿದ್ದಾರೆ. ದಯವಿಟ್ಟು ಈ ಒಂದು ಸುದ್ದಿ ನೋಡ್ತಕ್ಕಂಥ ಎಲ್ಲಾ ವೀಕ್ಷಕರಲ್ಲಿ ಮನವಿ ಮಾಡ್ಕೊಳ್ಳೋದು ಏನಪ್ಪ ಅಂತಂದ್ರೆ, ರಮೇಶ್ ಖಂಡ್ರೆ ಅವರು ಮೂಲತಃ ಕರ್ಕೇಳ ಗ್ರಾಮದ ನಿವಾಸಿಯಾಗಿರ್ತಾರೆ. ಕರ್ಕೇಳ ಗ್ರಾಮದ ಎಲ್ಲ ಸಾರ್ವಜನಿಕರು ಮತ್ತು ಕರ್ಕೇಳ ಗ್ರಾಮದ ಯುವಕರು ಮತ್ತು ಕರ್ಕೇಳ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ನಮ್ಮ ರಮೇಶ್ ಸಿಂಧೆ ಆಗಿರ್ಬೋದು, ಸಮರ್ಥ ಸೂರ್ಯವಂಶಿ ಆಗಿರ್ಬೋದು, ಸಂಜು ಕುಮಾರ್ ಸೂರ್ಯವಂಶಿ ಆಗಿರ್ಬೋದು ಮತ್ತು ತಾನಾಜಿ ಪಾಟೀಲ್ ಇವರು ಕರ್ಕೇಳದವರೇ ಆಗಿದ್ದಾರೆ. ಅವರು ಮಹಾರಾಷ್ಟ್ರದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಆದ್ರೂ ಕೂಡ ಅವರಿಗೆ ಒಂದಿಷ್ಟು ಸಹಕಾರ ಮಾಡ್ಬೇಕೆಂಬ ಮನೋಭಾವದಿಂದ ಅವರು ತಮ್ಮ ಗೂಗಲ್ ಪೇನೋ, ವಾಟ್ಸ್ಆಪ್ ಅಥವಾ ಫೇಸ್ಬುಕ್ಗೋ ಅವ್ರ ಅಮೌಂಟ್ ಗಳನ್ನ ಹಾಕೊಂಡು ಈ ಹುಡುಗನಿಗೆ ಸಹಾಯ ಮಾಡ್ತಾ ಇದ್ದಾರೆ. ಕನಿಷ್ಠ ಪಕ್ಷ ಇವತ್ತು 25,000 ರೂಪಾಯಿಯನ್ನ ಜಮಾವಣೆ ಮಾಡಿಕೊಟ್ಟು ಅವ್ರ ಕೈಯಾರೆ ಕೊಡ್ತಾ ಇದ್ದಾರೆ. ದಯವಿಟ್ಟು ಈ ಸುದ್ದಿಗಳನ್ನು ನೋಡ್ತಕ್ಕಂಥವ್ರು ಯಾರಾದ್ರೂ ದಾನಿಗಳಾಗಿದ್ರೆ ದಯವಿಟ್ಟು ಈ ರೋಗನ ಎಲ್ಲೋ ನಿಮ್ಮ ಅಣ್ಣನಿಗೋ, ನಿಮ್ಮ ತಮ್ಮನಿಗೋ ಅಥವಾ ನಮ್ಮ ತಂದೆಗೋ ಅಥವಾ ಮತ್ತಾರಿಗೂ ನಮ್ಮ ಸಂಬಂಧಿಕರಿಗೆ ಆಗಿದೆ ಅಂತ ತಿಳಿದುಕೊಂಡು ಒಂದಿಷ್ಟು ಸಹಾಯ ಸಹಕಾರ ಮಾಡಿದ್ರೆ ಈ ಜೀವಕ್ಕೆ ಒಂದಿಷ್ಟು ಬೆಲೆ ಬರುತ್ತೆ. ಎಲ್ಲೋ ಹುಂಡಿಯಲ್ಲಿ ಹಾಕಿ ಎಲ್ಲೋ ಒಂದ್ ಕಡೆ ನಾಳೆ 1ನೇ ತಾರೀಕು ಮೋಜು ಮಸ್ತಿಯಲ್ಲಿ ದೊಡ್ಡಂತ ಯುವಕರು ಮತ್ತು ಈ ಹೊಸ ವರ್ಷ ಬರ್ತಾ ಇದೆ, ಅದರಲ್ಲಿ ಸುಮಾರು ಕೇಕ್ ಕಟ್ ಮಾಡೋದ್ರ ಮೂಲಕ ಮತ್ತೊಂದು ಮೂಲಕ ದುಂದು ವೆಚ್ಚ ಮಾಡ್ತಕ್ಕಂಥ ಎಲ್ಲ ನಮ್ಮ ವೀಕ್ಷಕರಿಗೆ ನಾವು ಮನವಿ ಮಾಡ್ತಾ ಇದೀವಿ. ನಿಮ್ಮ ಒಂದೊಂದು ರೂಪಾಯಿ ಆದ್ರೂ ಕೂಡ ಈ ನಾವು ತೋರಿಸ್ತಕ್ಕಂಥ ಡಿಸ್ಪ್ಲೇ ಹಾಕ್ತಕ್ಕಂಥ ಅವ್ರ ಅಕೌಂಟ್ ನಂಬರ್ ಆಗಿರ್ಬೋದು ಅಥವಾ ಗೂಗಲ್ ಪೇ ಆಗಿರ್ಬೋದು, ದಯವಿಟ್ಟು ತಮ್ಮ ಒಂದೊಂದು ರೂಪಾಯಿ ಹನಿ ಹನಿಗೂಡಿದ್ರೆ ಹಳ್ಳ ಅಂದಂಗೆ ಬಡವನಿಗೆ ರಕ್ತ ಬಹಳಷ್ಟು ಹೆಪ್ಪುಗಟ್ತಾ ಇದೆ ಅಂತೆ ಆ ಡಾಕ್ಟರ್ ಕೂಡ ಹೇಳ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಇದನ್ನ ದೊಡ್ಡ ಕಾಯಿಲೆ ಇರೋದ್ರಿಂದ ಸಾಕಷ್ಟು ದುಡ್ಡು ಬೇಕಾಗ್ತದೆ, ದಯವಿಟ್ಟು ಅದನ್ನ ಅರೇಂಜ್ಮೆಂಟ್ ಮಾಡ್ಕೊಂಡು ಬರ್ರಿ ಅಂತಕ್ಕಂಥ ಮಾತುಗಳನ್ನು ಹೇಳಿದಾರೆಂಬ ಮಾತನ್ನು ಕೂಡ ಖುದ್ದಾಗಿ ನಿಮ್ಗೆ ನಾವು ತೋರಿಸ್ತಾ ಇದೀವಿ. ಅವರು ತಮ್ಮ ಬಾಯಿಂದ ಹೇಳ್ತಾ ಇದ್ದಾರೆ, ಅವ್ರ ಜೊತೆ ಇರ್ತಕ್ಕಂಥ ಸಹಪಾಠಿಗಳು ಕೂಡ ಹೇಳ್ತಾ ಇದ್ದಾರೆ. ದಯವಿಟ್ಟು ಯಾರ್ಯಾರು ಈ ಸುದ್ದಿಗಳನ್ನ ನೋಡ್ತಾ ಇದ್ರು ದಯವಿಟ್ಟು ನಿಮ್ಮಲ್ಲಿ ಮನವಿ ಪೂರ್ವಕ ಮಾಡ್ತಾ ಇದೀವಿ. ಯಾರಿಗೆ ನಿಮ್ಗೆ ಸಹಾಯ ಆಗುತ್ತದೋ ಅದು 1 ರೂಪಾಯಿ ಆಗಿರ್ಬೋದು, 500 ಆಗಿರ್ಬೋದು, 5,000 ಆಗಿರ್ಬೋದು, ತಮ್ಮ ಕೈಲಾದ ಮಟ್ಟಿಗೆ ಸಹಾಯ ಮಾಡ್ತೀರಿ ಅಂತೇಳಿ ಈ ಮೂಲಕ ನಾವು ಮನವಿ ಮಾಡ್ಕೊಳ್ತಾ ಇದ್ದೇವೆ. ಯಾಕಂದ್ರೆ ಈ ಒಬ್ಬ ಜೀವ ಉಳಿಸ್ಕೊಂಡ್ರೆ ಇನ್ನೊಂದು 3 ಜೀವಕ್ಕೆ ಇವರು ಬಳಸ್ಕೊಳ್ಳಿಕ್ಕಂತ ಆಗ್ತದೆ. ಇವ್ರಿಗೆ ನಂಬಿ ಇರ್ತಕ್ಕಂಥ ಹೆಂಡರು ಇದ್ದಾರೆ, ಮಕ್ಕಳಿದ್ದಾರೆ. ಆ ಸಣ್ಣ ಸಣ್ಣ ಮಕ್ಕಳು ಕೂಡ ಅವರನ್ನ ಬಾಳಿ ಬದುಕಬೇಕಾಗಿದೆ. ಇವತ್ತು ಮನೆಯಲ್ಲಿ ಯುವ ರಮೇಶೇ ಇಲ್ಲ ಅಂತಂದ್ರೆ ಆ ಮನೆ ಅನಾಥವಾಗುತ್ತದೆ, ಆ ಮಕ್ಕಳು ಕೂಡ ಅನಾಥರಾಗ್ತಾರೆ, ಮಕ್ಕಳು ಕೂಡ ವಿದ್ಯಾಭ್ಯಾಸ ಕೊಡಬೇಕಾಗಿದೆ. ಹಾಗಾಗಿ ನಾವು ನಿಮ್ಮಲ್ಲಿ ಮತ್ತೆ ಮತ್ತೆ ಮನವಿ ಮಾಡ್ಕೊಳ್ಳೋದು ಏನಪ್ಪಾ ಅಂತಂದ್ರೆ, ದಯವಿಟ್ಟು ಯಾರ್ಯಾರು ಈ ಸುದ್ದಿಗಳನ್ನ ನೋಡ್ತಾ ಇದ್ರು ಅವರು ಒಂದಿಷ್ಟು ನಿಮ್ಮ ಗೂಗಲ್ ಪೇನೋ ಅಥವಾ ವಾಟ್ಸ್ಆಪ್, ಫೇಸ್ಬುಕ್ ಅಥವಾ ಅಕೌಂಟಿಗೋ ಒಂದಿಷ್ಟು ನಿಮ್ಮ ಸಹಾಯ ಸಹಕಾರ ಹಾಕೋ ಮೂಲಕ ಮಾನವೀಯತೆ ಮೆರಿತೀರಿ ಅಂತಕ್ಕಂಥ ನಾವು ಮಾತಾಡ್ತಾ ಇದ್ದೀನಿ. ದಯವಿಟ್ಟು ಮಾನ್ಯ ಮಾಜಿ ಸಚಿವರಾಗಿರ್ತಕ್ಕಂಥ ಹಾಲಿ ಶಾಸಕರು ಪ್ರಭು ಚವ್ಹಾಣ್ ಅವರಿಗೆ ಮತ್ತೆ ಮತ್ತೆ ನಾವು ಪದೇ ಪದೇ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಸುಮಾರು ನಿಮ್ಮ ಕಾರ್ಯಕರ್ತರು ಕೂಡ ಎಲ್ಲೆಲ್ಲೋ ಸಾವನ್ನಪ್ಪಿದ್ರು, ಅವರ ಮನೆ ಮನೆಗೆ ಹೋಗಿ ನೀವು ಬಹಳಷ್ಟು ಸಹಕಾರ ಮಾಡಿದಿರಿ. ಎಷ್ಟೋ ಜನ ನಿಮ್ಮ ಕಾರ್ಯಕರ್ತರು ಯಾವುದೋ ರೋಗಕ್ಕೆ ತುತ್ತಾಗಿ ತೀರ್ಕೊಂಡಾಗ ಅವರಿಗೆ ನೀವು ಸಮರ್ಪಕವಾಗಿ ಬೆಲೆ ಕೊಟ್ಟಿದಿರಿ, ಅವರ ಮಕ್ಕಳ ವಿದ್ಯಾಭ್ಯಾಸಕ್ಕೆ ನೀವು ಬಂದು ನಿಂತು ಕೈ ಜೋಡಿಸಿದಿರಿ. ಅಂತ ಒಬ್ಬ ಪುಣ್ಯವಂತ ನಮ್ಗೆ ಸಿಕ್ಕಿದ್ದಾನೆ ಅಂತಕ್ಕಂಥ ಮಾತು ಆ ಭಾಗದ ಜನ ಮಾತಾಡ್ತಾ ಇದ್ದಾರೆ. ದಯವಿಟ್ಟು ಈಗಲಾದರೂ ಪ್ರಭು ಚವ್ಹಾಣ್ ಅವರು ಈ ಸುದ್ದಿ ನೋಡ್ತಾ ಇದ್ರೆ ದಯವಿಟ್ಟು ಆ ರಮೇಶ್ ಸೂರ್ಯವಂಶಿ ಮತ್ತು ರಮೇಶ್ ಖಂಡ್ರೆ ಅಂತಕ್ಕಂಥ ವ್ಯಕ್ತಿ ಅವರ ಅಕೌಂಟ್ ನಂಬರ್ ಪಡೆದುಕೊಂಡು ಕರ್ಕೇಳ ಗ್ರಾಮದವರಿದ್ದಾರೆ, ಅಲ್ಲಿರ್ತಕ್ಕಂಥ ಕರ್ಕೇಳ ಗ್ರಾಮದವರಿಗೆ ನೀವು ಭೇಟಿ ಕೊಟ್ಟು ಅಥವಾ ನಿಮ್ಮ ಕೈಲಾದ ಸಹಾಯನ ನಾವು ಮಾಡಬೇಕಾಗಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ದಯವಿಟ್ಟು ಯಾರಾದರೂ ಪ್ರತಿಯೊಬ್ಬರಿಗೂ ಕೂಡ ರೋಗ ಬರುತ್ತೆ, ಆದ್ರೆ ಈ ರೋಗಗಳನ್ನ ಯಾವ ರೀತಿಯಾಗಿ ಬರುತ್ತೆ, ಹೇಗೆ ಬರುತ್ತೆ ಅನ್ನೋದು ಕಷ್ಟ ಆಗುತ್ತದೆ. ಯಾಕಂದ್ರೆ ಎಲ್ಲೋ ಒಂದ್ ಕಡೆ ನಾವು ಆಲೋಚನೆ ಮಾಡಿದಾಗ ನಮ್ಮ ಶರೀರ ಎಷ್ಟು ಸುಂದರವಾಗಿದೆ, ನಾನು ಎಷ್ಟು ಸುಂದರವಾಗಿದ್ದೀನಿ ಅಂತಂದಾಗ ನಾವು ಏನೋ ಅನ್ಕೊಳ್ಬಹುದು ಅಥವಾ ಏನೋ ಆಡ್ಕೋಬಹುದು. ಆದ್ರೆ ಇಂಥ ರೋಗಗಳು ಬಂದಾಗ ನಮ್ಮನ್ನು ಕಾಪಾಡೋರು ಯಾರು ಇಲ್ಲ. ಒಂದು ಯಾವುದೋ ಫೇಸ್ಬುಕ್ ಅಲ್ಲಿ ಸುಮಾರು ಒಂದು 5,000ರಿಂದ 6,000 ಜನ ನಮಗೆ ಫ್ರೆಂಡ್ಸ್ ಆಗಿರ್ತಾರೆ, ವಾಟ್ಸ್ಆಪ್ ಅಲ್ಲಿ ಇರ್ತಾರೆ, ಸಾಮಾಜಿಕ ಜಾಲತಾಣದಲ್ಲಿ ಇರ್ತಾರೆ, ಟ್ವಿಟರ್ ಅಲ್ಲಿ ಇದ್ದಾರೆ, ಸುಮಾರು ಜನರು ಇದ್ದಾರೆ. ಆದ್ರೆ ಸಮಸ್ಯೆಗಳು ಬಂದಾಗ ಯಾರು ಕೂಡ ಬರಲ್ಲ. ಸಮಸ್ಯೆ ಬಂದಾಗ ನಾವು ನಮ್ಮ ಮನೆಯವರು ಮಾತ್ರ ಅಲ್ಲಿ ಸಪೋರ್ಟಿವ್ ಆಗಿ ನಿಲ್ಬೇಕಾಗುತ್ತದೆ, ಅಂತ ಪರಿಸ್ಥಿತಿ ಆಗುತ್ತದೆ. ದಯವಿಟ್ಟು ಯಾರ್ಯಾರು ಈ ಸುದ್ದಿಗಳನ್ನು ನೋಡ್ತಾ ಇದ್ರು, ನಿಮ್ಮ ಕೈಲಾದಷ್ಟನ್ನ ಸಹಾಯನ ರಮೇಶ್ ಸೂರ್ಯವಂಶಿ ಮತ್ತು ರಮೇಶ್ ಖಂಡ್ರೆ ಎಂಬ ಹೆಸರಿಗೆ ಒಂದಿಷ್ಟು ಅಕೌಂಟ್ ಪೇನೋ, ಗೂಗಲ್ ಪೇನೋ ಅಥವಾ ಇನ್ಯಾವುದೋ ಫೋನ್ ಪೇನೋ ಯಾವುದೋ ಮುಖಾಂತರ ಬೆಂಬಲಿಸಬೇಕಾಗಿ ಈ ಮೂಲಕ ಮನವಿ ಮಾಡಿಕೊಂಡಿದ್ದಾರೆ. ಈಗಾಗಲೇ ಬೀದರ್ ಜಿಲ್ಲೆಯ ಔರಾದ್ ತಾಲೂಕಿನ ಕರ್ಕ್ಯಾಳ್ ಗ್ರಾಮದ ಮುಖ್ಯ ಉಪಾಧ್ಯಾಯರಾಗಿರ್ತಕ್ಕಂಥ ರಮೇಶ್ ಸಿಂಧೆ ಅವರು ಕೂಡ ಈ ಒಂದು ಅಕೌಂಟ್ ಅನ್ನ ಹ್ಯಾಂಡಲ್ ಮಾಡ್ತಾ ಇದ್ದಾರೆ. ಮತ್ತು ಸಮರ್ಥ ಸೂರ್ಯವಂಶಿ ಅವರು ಕೂಡ ಇದಕ್ಕೆ ಒಂದು, ಇವರು ಕೂಡ ಗುಡ್ಬಳಿಯಲ್ಲಿ ಸಹ ಶಿಕ್ಷಕರಾಗಿ ಕೆಲಸ ಮಾಡ್ತಾರೆ ದೈಹಿಕರಾಗಿ. ಮತ್ತು ಸಂಜೀವ್ ಕುಮಾರ್ ಸೂರ್ಯವಂಶಿ ಇವರು ಕೂಡ ದೈಹಿಕ ಶಿಕ್ಷಕರಾಗಿದ್ದಾರೆ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಜಾಂತಿ ಬಾಲ್ಕಿ ತಾಲೂಕಿನಲ್ಲಿದ್ದಾರೆ. ಅವರು ಕೂಡ ಸಪೋರ್ಟಿವ್ ಕೆಲಸ ಮಾಡ್ತಾರೆ. ಇನ್ನೊಬ್ಬರು ತಾನಾಜಿ ಪಾಟೀಲ್ ಅಂತ, ಇವರು ಸಹ ಶಿಕ್ಷಕರು ಕೂಡ, ಇವರು ಮಹಾರಾಷ್ಟ್ರದಲ್ಲಿದ್ದಾರೆ. ಮಹಾರಾಷ್ಟ್ರದಲ್ಲಿ ಇದ್ದುಕೊಂಡು ಕೂಡ ಈ ಮನುಷ್ಯನಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ದಯವಿಟ್ಟು ಮಾನವೀಯತೆ ಅನ್ನೋದನ್ನ ಮರೆತು ಎಲ್ಲರನ್ನ ಅರ್ಥ ಮಾಡಿಕೊಂಡು ಒಂದಿಷ್ಟು ಈ ರಮೇಶ್ ಸೂರ್ಯವಂಶಿ, ರಮೇಶ್ ಖಂಡ್ರೆ ಅನ್ನೋರ ಅಕೌಂಟಿಗೆ ತಮ್ಮ ಒಂದು ಕೈಲಾದಷ್ಟು ಸಹಾಯನ ಮಾಡ್ತೀರಿ ಅಂತಕ್ಕಂಥ ವಿಚಾರನ ಇಟ್ಟುಕೊಂಡು ಇವತ್ತು ನಿಮ್ಮ ಮುಂದೆ ನಾವು ಬಂದಿದ್ದೀವಿ. ದಯವಿಟ್ಟು ಯಾರು ಕೂಡ ಈ ಸುದ್ದಿಗಳನ್ನು ನೋಡ್ತಾ ಇದ್ದೀರಿ, ಮತ್ತೆ ಮತ್ತೆ ವಿನಂತಿ ಮಾಡ್ತಾ ಇದ್ದೀನಿ. ಪ್ರಭು ಚವ್ಹಾಣ್ ಅವರಿಗೆ ಮತ್ತೆ ನಾವು ಅಪೀಲ್ ಮಾಡ್ತಾ ಇದೀವಿ. ನಿಮ್ಮ ಕ್ಷೇತ್ರದ ಒಬ್ಬ ಮತದಾರ, ನಿಮ್ಮ ಕ್ಷೇತ್ರದ ಒಬ್ಬ ನಿಮ್ಮ ಮತ ಬಾಂಧವರು, ಕೈಲಾದಷ್ಟನ್ನ ನೀವು ಅವರಿಗೆ ಸಹಾಯ ಮಾಡಿ ಸಪೋರ್ಟ್ ಆಗಿ ಆ ಜೀವ ಉಳಿಸ್ಕೊಂಡ್ರೆ ಇನ್ನೂ ಅವ್ರ ಜೊತೆಗೆ ನಾಲ್ಕು ಜೀವಗಳು ಉಳಿತವೆ. ಅವರಿಗೆ ಮೂರು ಮಕ್ಕಳಿದ್ದಾರಂತೆ. ಹಾಗಾಗಿ ಆ ಮಕ್ಕಳು ಮತ್ತು ಆ ಹೆಂಡತಿಯರು ಅವರು ಸುಖವಾಗಿದ್ದಾರೆ, ನಿಮ್ಮಂತರೊಬ್ಬರು ಅಲ್ಲಿ ಪುಣ್ಯವಂತರು ಬೇಕಾಗಿದ್ದಾರೆ. ದಯವಿಟ್ಟು ಪ್ರಭು ಚವ್ಹಾಣ್ ಅವರೇ, ಯಾವುದು ಕೂಡ ಆ ಅರ್ಥಗಳನ್ನ ಅಪಾರ್ಥ ಮಾಡಿಕೊಳ್ಳದೆ, ಅದು ಯಾವುದೋ ಪಕ್ಷ ಆಗಿರ್ಬೋದು, ಯಾವುದೋ ಜಾತಿ ಆಗಿರ್ಬೋದು, ಅಥವಾ ಎಲ್ಲ ಜಾತಿಗಿಂತ ಮೀರಾಗಿ ನೀವು ಇದ್ದೀರಿ ಅಂತಕ್ಕಂಥ ಮಾತು ಸಾರ್ವಜನಿಕರು ಕೂಡ ಅವರ ತಾಲೂಕಿನಲ್ಲಿ ಮಾತಾಡ್ತಾರೆ. ಅವರು ಕೂಡ ನಿಮ್ಮ ತಾಲೂಕು ನಿಮ್ಮ ಮತ ಬಾಂಧವರೇ ಆಗಿದ್ದರಿಂದ ನಾವು ನಿಮ್ಗೆ ಪದೇ ಪದೇ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ದಯವಿಟ್ಟು ರಮೇಶ್ ಸೂರ್ಯವಂಶಿ ಕರ್ಕ್ಯಾಳ್ ಅವರಿಗೆ ನಿಮ್ಮ ವೈಯಕ್ತಿಕ ಆಗಲಿ ಅಥವಾ ಸರ್ಕಾರದ ಅಧೀನದಲ್ಲಿ ಬರ್ತಕ್ಕಂಥ ಮುಖ್ಯಮಂತ್ರಿ ಪರಿಹಾರ ನಿಧಿಯಲ್ಲಾಗಲಿ ನಿಮ್ಮ ಸಹಕಾರ ಅವರಿಗೆ ಅಗತ್ಯವಾಗಿದೆ. ಆ ಜೀವ ಉಳಿಸ್ಕೊಂಡ್ರೆ ಅವರ ಹಿಂದೆ ಇರ್ತಕ್ಕಂಥ ಇನ್ನ ಮೂರು ಜೀವಗಳು ಉಳಿತವೆ. ಅದಕ್ಕೆ ನೀವು ಭಾಗಿಯಾಗಬೇಕು ಅಂತಕ್ಕಂಥ ಮೂಲಕ ಈ ಮನವಿ ಮಾಡ್ಕೊಳ್ತೇನೆ. ಸುದ್ದಿಗಳನ್ನ ನಿಮ್ಮ ನಿಮ್ಮ ಫ್ರೆಂಡ್ಸ್ಗೆ, ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಆತ್ಮೀಯ ಎಲ್ಲ ಬಾಂಧವರಿಗೆ ಅದನ್ನ ಹಂಚಿ ಅವರಿಗೆ ಫಾರ್ವರ್ಡ್ ಮಾಡಿ. ಅವರಿಂದ ಬರ್ತಕ್ಕಂಥ ಸಂದೇಶಗಳನ್ನ, ಅವರಿಂದ ಬರ್ತಕ್ಕಂಥ ಹಣನ ಕನಿಷ್ಠ ಪಕ್ಷ ಒಂದೊಂದು ರೂಪಾಯಿ ಆದ್ರೂ ಅವರಿಗೆ ಗೂಗಲ್ ಪೇ ಮುಖಾಂತರ ಆಗಲಿ, ಅವ್ರ ಅಕೌಂಟ್ ಪೇ ಆಗಲಿ, ನಿಮಗೆ ಡಿಸ್ಪ್ಲೇ ತೋರಿಸ್ತಾ ಇದೀವಿ. ಅವ್ರ ಅಕೌಂಟಿಗೆ ನಿಮ್ಮ ಹಣಗಳನ್ನ ಹಾಕಿ ಮಾನವೀಯತೆ ಮೆರೆಬೇಕನ್ನೋದೇ ಇವತ್ತಿನ ಒಂದು ವಿಶೇಷ ಕಾರ್ಯಕ್ರಮವಾಗಿತ್ತು. ದಯವಿಟ್ಟು ಅನ್ಯಥಾ ಭಾವಿಸಿಕೊಳ್ಳದೆ, ಯಾವುದೇ ಕಾರಣಕ್ಕೂ ತಪ್ಪು ತಿಳಿಯಲಾರದೆ ಈ ಒಂದು ಬಡಪಾಯಿ ರಮೇಶ್ ಸೂರ್ಯವಂಶಿ ಅವರಿಗೆ ನಾವು ನಿಂತುಕೊಂಡು ಅವರ ಕ್ಯಾನ್ಸರ್ ಪೀಡಿತರಿಂದ ಗೆದ್ದು ಬರಬೇಕಂತ ಆಸೆ ಇಟ್ಟುಕೊಂಡಿದ್ದೇವೆ. ನಿಮ್ಮೆಲ್ಲರ ಆಸೆ, ಆಕಾಂಕ್ಷೆ, ಆಶೀರ್ವಾದ ಅವನ ಮೇಲೆ ಇರಲಿ. ಅವನು ಒಬ್ಬ ಮನುಷ್ಯನಾಗಿ ಬಾಳಲಿ. ಖಂಡಿತ ಅವನು ತುಂಬಾ ಬಡವನಿದ್ದಾನೆ. ಅವನು ನಡ್ಕೊಂಡು ಬರ್ಲಿಕ್ಕೂ ಆಗಲ್ಲ, ಅಷ್ಟು ಮಟ್ಟಿಗೆ ಕಷ್ಟದಲ್ಲಿದ್ದಾನೆ. ಅಂದರೂ ಕೂಡ ನಿಮ್ಮ ಸಹಾಯ ಹಸ್ತ ಸಿಗಲಿ ಅನ್ನೋದೇ ನಮ್ಮ ಈ ಸುದ್ದಿ ವಾಹಿನಿಯ ಪ್ರಮುಖ ಅಂಶವಾಗಿದೆ. ದಯವಿಟ್ಟು ಸುದ್ದಿ ಯಾರ್ಯಾರು ನೋಡ್ತೀರೋ ಎಲ್ಲರೂ ಕೂಡ ಮತ್ತೊಮ್ಮೆ ನಾವು ಧನ್ಯವಾದಗಳನ್ನು ಸಲ್ಲಿಸುತ್ತಾ ಈ ಕಾರ್ಯಕ್ರಮ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.
ಯಾರಾದರೂ ನಮ್ಮ ನರಸಿಂಹ ನಮಗೆ ಮದತ್ ಮಾಡಬೇಕಂದು ನಾ ವಿನಂತಿಕೊಳ್ತೀನಿ. ರಮೇಶ್ ಸರ್ ಎಲ್ಲ ಸಹಾಯ ಮಾಡಿದ್ದಾರೆ, ಸುಮ ಸರ್, ಎಲ್ಲರೂ ಸಹಾಯ ಮಾಡಿದ್ದಾರೆ.
ತಾನಾಜಿ ಪಾಟೀಲ್.
ತಾನಾಜಿ ಪಾಟೀಲ್ ಅವರು, ಹಂಗೆ ಯಾರ್ಯಾರು ಸಹಾಯ ಮಾಡ್ತಾ ಇದ್ದಾರೆ.
ಕ್ಯಾನ್ಸರ್.
ಕ್ಯಾನ್ಸರ್ ಬಗ್ಗೆದಾಗೆ ನಂಗೆ ಮೇಡಮ್ ನೀವು ಮುಂದೆ ಮತ್ತೆ ನಮಗೆ ಸಹಾಯ ಮಾಡಬೇಕಂತ ನಾನು ನಿಮಗೆ ವಿನಂತಿಸಿಕೊಳ್ತೀನಿ.
ಮುಂದೂ ಹೆಲ್ಪ್ ಮಾಡಿ.
ನನ್ನ ಹೆಸರು ಸಮ್ರತ್ ಮರಿಯಪ್ಪ ಸೂರ್ಯವಂಶಿ ಅಂತ. ನಾನು ಕೋರೆಕಲ್ ಸರ್. ಇವರು ರಮೇಶ್ ಮಾಣಿಕ್ರಾವ್ ಸೂರ್ಯವಂಶಿ ನನ್ನ ಕಜಿನ್ ಬ್ರದರೇ, ನನ್ನ ಕ್ಲಾಸ್ಮೇಟೇ. ಒಂದನೇ ಹಿಡಿದು PUC ತನಕ ನನ್ನ ಕ್ಲಾಸ್ಮೇಟ್ ಸರ್. ಅವನು ಒಂದು ತಿಂಗಳ ಹತ್ರ ಬೀದರ್ ಹಾಸ್ಪಿಟಲ್ ಬರ್ತಾ ಇದ್ದನು. ಏನೋ ಒಂದು ಕಾಯಿಲೆ ಅದ, ಒಂದು ಏನೋ ಪಕ್ಕದಲ್ಲ ಹೊಟ್ಟಿ ಮೇಲೆ ಅಂತ ಅಷ್ಟೇ ಹೇಳ್ತಾ ಇದ್ದನು. ಸ್ವಲ್ಪ ನಾನು ಏನೋ ಕಾಮನ್ ಅಂತ ತಿಳ್ಕೊಂಡೆ. ಸ್ವಲ್ಪ ದಿವಸ ಆದ್ಮೇಲೆ ನಾವು ಸೀರಿಯಸ್ ಆಗಿ ನಾ ಬಂದು ಹಾಸ್ಪಿಟಲ್ ನೋಡಿದೆವು. ಹಾಸ್ಪಿಟಲ್ ಬಂದ ಮ್ಯಾಕ ಅವನು ರಿಪೋರ್ಟ್ ಗೊತ್ತಾಗಿದ್ದಿಲ್ಲ. ಏನೋ ಕಾಯಿಲೆ ಕಾಮನ್ ಅದ ಅಂತ ಹೇಳಿ ಮತ್ತೆ ಡಾಕ್ಟರ್ ಚೇಂಜ್ ಮಾಡಿ ತಲವಾಡೆ ಸರ್ ಹಾಸ್ಪಿಟಲ್ಗೆ ಹೋದೆವು. ತಲವಾಡೆ ಸರ್ ಕೂಡ ಅಂದ್ರು, ಏನೋ ಸ್ವಲ್ಪ ಟೆಸ್ಟ್ ನೋಡ್ರಿ, ಟೆಸ್ಟ್ ಆಗಿಮ್ಯಾಕ ಏನೋ ರಿಪೋರ್ಟ್ ನೋಡಿದ್ಮ್ಯಾಗ ಗೊತ್ತಾಯ್ತು. ಅಂದ್ರೆ ನೆಕ್ಸ್ಟ್ ಬಿರಾದರ್ ಸರ್ ಡಾಕ್ಟರ್ ಅಂತಾರಲ್ಲ ಸ್ಕಿನ್, ಅವ್ರ ಹತ್ರ ಹೋದೆವು. ಅಲ್ಲಿ ಹೋಗ್ಮ್ಯಾಕ ಅವ್ರ ರಿಪೋರ್ಟ್ ಹೇಳಿದ್ರು, ಸರ್ ಕ್ಲಿಯರ್ ಕಟ್ ಇದು ಒಂದು ಕ್ಯಾನ್ಸರ್ ರಿಪೋರ್ಟ್ ಅದ ಸರ್. ಅದು ಏನಂದ್ರೆ ಮೂರು ಪ್ರಕಾರವ, ಒಂದ್ ಅದ ಕ್ಲಿಯರ್ ಕನ್ಫರ್ಮ್ ಅದ, ಬಟ್ ಮೂರು ಪ್ರಕಾರವ. ಅದು ಮೂರು ಪ್ರಕಾರ ಯಾವ ಪ್ರಕಾರ ಅಂತ ಗೊತ್ತಾಗಲ್ಲ. ಅದಕ್ಕೆ ಏನ್ ಮಾಡ್ಬೇಕು ಸರ್, ಮತ್ತೆ ಬೆಂಗಳೂರು ಕಳ್ಸ್ಬೇಕು. ಮತ್ತೆ ಬೆಂಗಳೂರು ಕಲ್ ಟೆಸ್ಟ್ ಕಳ್ಸ್ಬೇಕಂದ್ರೆ ಮಿನಿಮಮ್ 9,000 ರೂಪಾಯಿ ಎಕ್ಸ್ಪೆಂಡಿಚರ್ ಬರ್ಬೇಕಾಗಿತ್ತು. ಇವನ ಹತ್ರ ದುಡ್ಡಿದ್ದಿಲ್ಲ. ನಾನು ವಿಚಾರ ಮಾಡಿದೆವು, ಇವನ ಹತ್ರ ಏನ್, ನಿನ್ನ ಹತ್ರ ಏನೋ ಕಲೆಕ್ಷನ್ ಅದೇ ರಮೇಶ್ ಅಂದ್ರೆ, ನನ್ನ ಹತ್ರ ಏನಿಲ್ಲ, ನಮ್ಮ ಮನೆಗೆ ಹೋಗಿ ಕೇಳ್ತೀನಿ ಅಂದ್ರು. ಮನೆಗೆ ಹೋಗಿ ಒಂದು ವಾರ ಹೊಂಟೋಯ್ತು ಆ ಕಡೆ. ರಮೇಶ್ ಶಿಂದೆ ಸರ್ ನಾ ಫೋನ್ ಮಾಡ್ದೆ, ಸರ್ ನನ್ನ ಕ್ಲಾಸ್ಮೇಟ್, ಮತ್ತೆ ಎಲ್ಲರಿಗೂ ಗೊತ್ತು, ಹಿಂಗ್ ರಮೇಶ್ ಅವ್ರಿಗೆ ಈ ರೀತಿ ಕಾಯಿಲೆ ಈಗ ಸರ್. ಅವಾಗ ರಮೇಶ್ ಶಿಂದೆ ಸರ್ ಫುಲ್ ಅದಕ್ಕೆ ಇಂಟ್ರೆಸ್ಟ್ ತಗೊಂಡ್ರು. ಅವಾಗ ಇಮಿಡಿಯೇಟ್ ಅವ್ರು ಬಂದು hospital on the spot 2500 ಕಟ್ಟಾದ್ರು. ಉಳ್ಕಿನ ಕಲೆಕ್ಷನ್ ಏನಾರ ಮಾಡ ಸರ್ ಅಂತ ಫ್ರೆಂಡ್ಶಿಪ್ ಕಂಟು ನಾವು ಕೋರಿಕಲ್ ಮೈತ್ರ ಬಳಗ ಅದ, ಫ್ರೆಂಡ್ಶಿಪ್ ಬಳಗ ಸರ್, ಆ ಬಳಗ ಗ್ರೂಪ್ನ ಹಾಕಾರ ಸರ್, ಹೆಲ್ಪ್ ಮಾಡಾರ ಅಂತ ಹೇಳಿ ರಮೇಶ್ ಸರ್, ಶಿಂದೆ ಸರ್ ಹೆಲ್ಪ್ ಮಾಡಿ ಹಾಕ ನಾವು ಭಾಗೀರಥಿ ಪಾಟೀಲ್, ತಾನಾಜಿ ಪಾಟೀಲ್, ಸಂಜು ಸೂರ್ಯವಂಶಿ ನಾವೆಲ್ಲರೂ ವಿಚಾರ ಮಾಡಿದೆವು, ಏನೋ ಹೆಲ್ಪ್ ಮಾಡ್ಬೇಕಂತ ಹೇಳಿ ಮಾಡಿದಾಗ ಅವಾಗ ನಮ್ಗೆ ಏನೋ ಪ್ರಾಬ್ಲಮ್ ಒಂದ್ ತಿಂಗಳಾಯ್ತು ಸರ್, ಲೇಟ್ ಆಯ್ತು, ಕಲೆಕ್ಷನ್ ಆಗಿಲ್ಲ. ಬಟ್ ಅದು ಟೆಕ್ನಿಕ್ ನನಗೂ ತಲೆ ಬಂದಿಲ್ಲ. ನಮ್ಮ ರಮೇಶ್ ಶಿಂದೆ ಸರ್ ಐಡಿಯಾ ಮಾಡಿದ್ರು, ಒಂದ್ಸಲ ಗ್ರೂಪ್ ಹಾಕ್ಬಿಡಮ್, ನಿಜವಾಗಿ ಗರೀಬ್ ಸರ್, ನಿಜವಾಗಿ ಬಡವ, ಅವ್ರ ತಂದಿ ಇಲ್ಲ, ಬೈ ಬರ್ತಲಿಂದ ನಾನು ನೋಡ್ತೇವೆ, ನನ್ನ ಕ್ಲಾಸ್ಮೇಟೇ ಅವ. ಅವನು ಪರಿಸ್ಥಿತಿನ ಭಾಳ ಗರೀಬ್. ಅದೇ ಒಂದ್ಸಲ ಮೊರಗಡೆ ಒಂದು ಕಾರ್ಯಕ್ರಮ ಇತ್ತು. ಆ ಕಾರ್ಯಕ್ರಮದಾಗ ಇವರು ನಮ್ಮ ಗುರುಗಳು ಕಲ್ಸಿ ನಾವು, ರಮೇಶ್ ಸರ್ ನೀನಂತ ಗರೀಬರು ದುನಿಯಲ್ಲ ಅಂತರು, ಅಂತವನಿಗೆ ಇದು ಯಾಕೆ ಕೈಲಿ ಬಂತಪ್ಪ ಅಂತ ನಾನು ಬಹಳ ಫೀಲಿಂಗ್ ಆಯ್ತು. ಆ ಫೀಲಿಂಗ್ ನೋಡಿ ರಮೇಶ್ ಇಂದ್ರ ಸರ್ ನಾವು ಎಲ್ಲ ಹೆಲ್ಪ್ ಮಾಡಿದ್ವಿ. ನೆಕ್ಸ್ಟ್ ಒಂದು ನಾನು ವಿಚಾರ ಮಾಡಿದೆ, ಈಗ ಏನ್ ಮಾಡ್ಬೇಕು ಇವನಿಗೆ ಒಂದು ಆಯುರ್ವೇದಿಕ್ ಉಪಾಯ ಮಾಡಿ ಅಂತ ಹೇಳಿ, ಈ ನಮ್ಮ ಫ್ರೆಂಡ್ ಒಳ್ಳೆಯ ಒಂದು ಆಯುರ್ವೇದಿಕ್ ಡಾಕ್ಟರ್ ಸರ್ ದತ್ತಾತ್ರೇಯ ಕೆ ಅಂತ ಹೇಳಿ, ಒಂದೊಂದು ಕ್ಯಾನ್ಸರ್ ಲಿವರ್ ಕ್ಯಾನ್ಸರ್ ಆಗಿಂದು ಆಲ್ರೆಡಿ ಮನೆಗೆ ಹೋಗಂತ ಪೇಷಂಟ್ ರಿಪೇರ್ ಮಾಡ್ಯಾರ ಅಂತ ಗೊತ್ತಿತ್ತು. ನಾವು ಹೋದವ್ರ ಸರಿ ಮನೆಗೆ ಹೋದ ಸರ್ ಏನ್ ಮಾಡ್ಬೇಕು ಒಂದ್ ನಮ್ಮ ಫ್ರೆಂಡ್ ಹಿಂಗ್ ರೀತಿ ಆಗೈತೆ ನನ್ನ ಕ್ಲಾಸ್ಮೇಟ್ ಅದ. ಅವಾಗ ಸರ್ ಅಂದ್ರು ಎಷ್ಟೋ ಕ್ಯಾನ್ಸರ್ ಕಡಿಮೆ ಆಗ್ಯಾವ 100% ಇವನಿಗೆ ವಿಶ್ವಾಸ ಇಕ್ರಿ ನಾನು ಕರ್ಕೊಂತಾರೆ ಅಂದ್ರೆ ಅವ್ರ ಅಣ್ಣವ್ರಿಗೆ ದೇವದಾಸ್ ಅಂತ ಸರ್ ಕರ್ಕೊಂತಂದೆವು. ಒಂದು ಆಯುರ್ವೇದಿಕ್ ಟ್ರೀಟ್ಮೆಂಟ್ ಮಾಡಿದೆವು ಕೂಡ. ನಮ್ಮ ರಮೇಶ್ ಸರ್ ಅಂದ್ರ ಹಂಗಿಲ್ಲ ಸರ್, ಇದು ಇನ್ನೇ ಮಾಡ್ಬೇಕು, ಇದು ಗುಲ್ಬರ್ಗ ಎಲ್ಲೇ ಕೆಲ್ಲ ಕಳ್ಸರಿ ರಿಪೋರ್ಟ್ ಕರಿಲ್ಲ ಅಂತ ಹೇಳಿ ನಮ್ಮ ಕೋರಿಕಲ್ ಎಲ್ಲಾ ಟೀಮಿಗೆ ನಾ ಧನ್ಯವಾದ ಅಷ್ಟೇ. ಅವಾಗ ಇವ್ರು ಕಲ್ಸಿಂತ ಗುರುಗಳೇ ಆ ಗ್ರೂಪ್ನಾಗ 2100 ರೂಪಾಯಿ ಆ ಗ್ರೂಪಿಗೆ ಕಳ್ಸ್ಯಾರ. ಎಲ್ಲರೂ ಕಲೆಕ್ಷನ್ ಮಾಡಿ ಈಗ 2500 ರೂಪಾಯಿ ನಾವು ಆಲ್ರೆಡಿ ಕಲೆಕ್ಟ್ ಕೊಡ್ತಾ ಇದ್ದೇವೆ. ಮತ್ತು ಇವನಿಗೆ ಮುಂದಿನ ಯಾವುದೇ ಬೆಂಗಳೂರು ಆಗ್ಲಿ ಯಾವುದೇ ಕಾಯಿಲೆ ಅವು ಏನು ಆರ್ಥಿಕ ಸಹಾಯ ಮಾಡ್ಬೇಕಂತ ಈ ಗ್ರೂಪ್ನ ಇದ್ದಿನವರು ಎಲ್ಲರೂ ನಿಜವಾಗ ಬಡವರಿಗೆ ಸಹಾಯ ಮಾಡಿ ಇವನಿಗೆ ಏನೋ ಒಂದು ಲೈಫಿಗೆ ಹೆಲ್ಪ್ ಮಾಡ್ಬೇಕಂತೇಳಿ ಈ ನಮ್ಮ ಮೊದಲೇ ಸರ್ ಬಹಳಷ್ಟು ಇಂಟ್ರೆಸ್ಟ್ ತಗೊಂಡ್ರ. ನಮ್ಮ ಫ್ರೆಂಡ್ ಇದ್ರ ಅವರು ಈ ವಾಹಿನಿಯಲ್ಲಿ ತಂದು ಇವನಿಗೊಂದು ಬಡವನಿಗೆ ಹೆಲ್ಪ್ ಮಾಡ್ತಾರ ಅಂತ ಹೇಳಿ ಈ ವೇದಿಕೆ ಮೂಲಕ ಎಲ್ಲರಿಗೆ ನಾವು ವಂದಿಸಿ ಈ ಮೊಬೈಲ್ ಈ ಫೋನ್ ಮೂಲಕ ಅಥವಾ ಮೊಬೈಲ್ ಮೂಲಕ ತಾವನ್ನು ಸಹಾಯ ಮಾಡ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿಸುತ್ತೇನೆ. ಎಲ್ಲ ಆತ್ಮೀಯರಿಗೆ ವಿನಂತಿಸಿಕೊಳ್ಳುವುದೇನೆಂದರೆ, ಇನ್ನು ಮುಂದೆ ಕೋರಿಕಲ್ ಗ್ರಾಮಸ್ಥರು ರಮೇಶ್ ಮಾಣಿಕರಾವ್ ಸೂರ್ಯವಂಶಿ ಅವರಿಗೆ ಸಹಾಯ ಮಾಡಿದಾಗ ಎಲ್ಲರಿಗೆ ನಾನು ಕೂಡ ನನ್ನ ವೈಯಕ್ತಿಕ ಧನ್ಯವಾದ ಹೇಳಿಸಿ, ಮತ್ತು ಮುಂದೆ ಯಾರು ಸಹಾಯ ಮಾಡೋರಂತವರು ದಯವಿಟ್ಟು ನಾವು ಅಕೌಂಟ್ ನಂಬರ್ 047101012461,
IFC.
IFC code CNRS 000000447, Canara bank Thana Kusnur. ಈ ಅಕೌಂಟ್ಗೆ ತಾವು ಯಾರು ಸಹಾಯ ಮಾಡೋರು ಈ ಅಕೌಂಟ್ಗೆ ನಾವು ಶೇರ್ ಮಾಡಬಹುದು ಅಂತೇಳಿ.
ಗೂಗಲ್ ಮಾಡೋದು ನಿಮ್ಮ ಅಕೌಂಟ್ ಗೂಗಲ್ ಪೇ ಹಾಕಿದ್ರೆ ನಿಮ್ಮ ಅಕೌಂಟ್ ನಂಬರ್ಗಳು.
ನಂಬರ್.
Google Pay.
9.
Google Pay ಬೇಕಾದ್ರೆ ನಮ್ಮ ಸಾಯುವಂತ ರಮೇಶ್ ಶಿಂದೆ ಸರ್ ಅವ್ರ ನಂಬರ್ ಇದೆ ಹೇಳಿ ಸರ್.
988 067 9038.
988
ಓಕೆ.
ಈ ಫೋನ್ ಮೂಲಕ ಮುಖಾಂತರ ತಾವು ಸಹಾಯ ಮಾಡ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
Thank you.
तुम्ही या पाठीमागे या.
पाठीमागे.